ಹಾಯ್ ಹೆಲೋ ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನು ನಿಮ್ಮ Kavya gowda. So ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಫೆಬ್ರವರಿ ಸ್ಟಾರ್ಟ್ ಆದಾಗಿಂದನೂ ಸಿಕ್ಕಾಪಟ್ಟೆ ಏನು ಮದುವೆಗಳು, ಫಂಕ್ಷನ್ಗಳು, ಜಾತ್ರೆಗಳು ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಒಂದು ತಿಂಗಳು ಗ್ಯಾಪ್ ಇತ್ತಲ್ವ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಎಲ್ಲ ಫಂಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಮನೇಲೂ ಕೂಡ ಇವತ್ತು ನಮ್ಮ ರಿಲೇಟಿವ್ಸ್ ಅವರು ಇವ್ರದ್ದೆಲ್ಲ ಫಂಕ್ಷನ್ಸು, ಮದುವೆ ಅದು ಇದು ಎಲ್ಲ ಇತ್ತು. ಹಾಗಾಗಿ ಅಪ್ಪ ಅಮ್ಮ ಇವತ್ತು ಇಬ್ಬರೂ ಒಂದೊಂದು ಕಡೆ ಫಂಕ್ಷನ್ಸ್ಗೆ ಹೋಗಿದ್ದಾರೆ. ನಾನು ಕೂಡ ಇವತ್ತು ಹೋಗಬೇಕಿತ್ತು, ಹೋಗಲಿಲ್ಲ, ಇರಲಿ. ಸೊ ಹಾಗಾಗಿ ನನಗೆ ಒಬ್ಬಳಿಗೆ ಅಲ್ವಾ, ಇವತ್ತು ಯಾರೂ ಇಲ್ಲ ಮನೇಲಿ, ನಾನು ಒಬ್ಬಳಿಗೆ ಮಾತ್ರ ನಾನು ಏನಾದರೂ ತಿಂಡಿನ ಮಾಡ್ಕೊಳ್ಬೇಕು. ಹಾಗಾಗಿ ಸಿಂಪಲಾಗಿ ಏನಾಗುತ್ತೆ ನೋಡಿ ಅದನ್ನು ಮಾಡ್ಕೊಳ್ಳೋಣ ಅಂತ ಬ್ಯಾಚುಲರ್ ಬಾತ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಟೊಮೆಟೊ ಬಾತ್ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಬೋದು. ಸೊ ಇಲ್ಲಿ ಯಾವುದೇ ರೀತಿ ರುಬ್ಬೋದು ಅದು ಇದು ಎಲ್ಲ ಏನೂ ಇಲ್ಲ, ಜಸ್ಟ್ ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆನಿಯನ್ ಒಗ್ಗರಣೆಗೆ. ಹಾಗೆ ಇಲ್ಲಿ ನಾನು ಶುಂಠಿ ಇರಲಿಲ್ಲ, ಹಾಗಾಗಿ ಶುಂಠಿನ ಹಾಕ್ಕೊಳ್ತಾ ಇಲ್ಲ. ಒಂದು ಮೂರು ಬೆಳ್ಳುಳ್ಳಿನ ಕುಟ್ಟಿ ಇದು ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಒಗ್ಗರಣೆಗೆ ಈ ಆನಿಯನ್ನು, ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ, ಹಾಗೆ ಜಜ್ಜಿರೋಂಥ ಒಂದು ಮೂರು ಬೆಳ್ಳುಳ್ಳಿ ಹಾಕ್ಕೊಂಡು ಅದರ ಜೊತೆಗೆ ಒಂದು ತುಂಡು ಚಕ್ಕೆ, ಒಂದು ಮೂರು ಲವಂಗ, ಒಂದು ಮೂರು ಏನು ಮೆಣಸು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ಏನು ಕಟ್ ಮಾಡಿಟ್ಟಿರೋಂಥ ಒಂದೆರಡು ಟೊಮೊಟೊ ಕೂಡ ಹಾಕ್ಕೊಂಡು, ಇಲ್ಲಿ ನಾನು ಶುಂಠಿ ಹಾಕ್ಕೊಂಡಿಲ್ಲ, ಪುದೀನ ಹಾಕ್ಕೊಂಡಿಲ್ಲ, ಹಾಗೆ ಯಾವುದೇ ರೀತಿ ಕಾಯಿ ಮತ್ತು ಮಸಾಲ ರುಬ್ಕೊಳ್ಳೋದು ಅದೆಲ್ಲ ಏನೂ ಮಾಡ್ಕೊಂಡಿಲ್ಲ. ಸಿಂಪಲಾಗಿ ಏನಿರುತ್ತೋ ಅದನ್ನೆಲ್ಲ ಹಾಕಿ ಈ ರೀತಿ ಒಗ್ಗರಣೆ ಮಾಡಿಕೊಂಡು, ಇದೆಲ್ಲನೂ ಆಪ್ಷನಲ್ಲು ಹಾಕಿದ್ರೆ ಹಾಕ್ಬೋದು. ಪಟೋಟೊ ಇದ್ದರೆ ಪೊಟ್ಯಾಟೊ ಒಂದು ಕಟ್ ಮಾಡಿ ಹಾಕ್ಬೋದು, ಸ್ವಲ್ಪ ಬಟಾಣಿ ಇದ್ದರೆ ಬಟಾಣಿ ಹಾಕ್ಕೊಳ್ಬೋದು. ಈಗ ಕೊತ್ತಂಬರಿ ಸೊಪ್ಪಿತ್ತು, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ತುಂಬ ಸಿಂಪಲ್ ವೇ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸುಮ್ಮನೆ ಹೆಂಗೋ ಹಂಗೆ ಮಾಡೋದಲ್ಲ, ಹೆಂಗೋ ಹಂಗೆ ಮಾಡಿದ್ರು ಕೂಡ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಬಂತು ಲಾಸ್ಟಲ್ಲಿ. ಈಗ ಅದಕ್ಕೆ ಒಂದು ಖಾರಕ್ಕೆ ಏನು ಹಾಕಿರಲಿಲ್ವಲ್ಲ, ಹಾಗಾಗಿ ಒಂದು ಚಿಕ್ಕ ಸ್ಪೂನಲ್ಲೇ ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡೆ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲಾನ ಕೂಡ ಆ್ಯಡ್ ಮಾಡಿಕೊಂಡು ಇಷ್ಟೇ ಗ್ರೇವಿ ರೆಡಿ ಆಯಿತು. ಇದಕ್ಕಿನ್ನೇನು ಮತ್ತೇನು ಆ್ಯಡ್ ಮಾಡೋದೇನು ಇಲ್ಲ. ಮೊಸರು ಹಾಕ್ಕೊಂಡಿದ್ದೀವಿ, ನಿಂಬೆಹಣ್ಣು ಹಾಕ್ಕೊಂಡಿದ್ದೀವಿ, ಆ ಥರದ್ದೆಲ್ಲ ಏನೂ ಇಲ್ಲ, ಅದೆಲ್ಲ ಯಾವುದೂ ಆ್ಯಡ್ ಮಾಡ್ಕೊಂಡಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈಗ ನೋಡ್ತಾ ಇರ್ಬೋದು, ಎಣ್ಣೆ ಬಿಟ್ಕೊಳ್ಳೋ ತನಕ ಈ ರೀತಿ ಫ್ರೈನ ಮಾಡ್ಕೊಳ್ಬೇಕು ಅಷ್ಟೇ. ಈ ರೀತಿ ಫ್ರೈ ಮಾಡ್ಕೊಂಡಿದ್ದ ನಂತರ ನನಗೆ ನಾನು ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪನೇ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮಧ್ಯಾಹ್ನಕ್ಕೂ ಆಗಬೇಕು, ಬೆಳಗ್ಗೆಗೂ ಆಗಬೇಕು, ಮತ್ತೆ ಮತ್ತೆ ಏನು ಮಾಡೋದು ಅಂದ್ಕೊಂಡು ಅವರೆಲ್ಲ ಊಟ ಮಾಡಿಕೊಂಡೇ ಬರ್ತಾರೆ ಅಂದ್ಕೊಂಡು ನನಗೆ ಮಾತ್ರ ಆಗೋ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ರೈಸ್ನ ಹಾಕ್ಕೊಂಡು as usual one is to two ಥರ ನೀರನ್ನು ಹಾಕ್ಕೊಂಡು ನನ್ನ ನಮ್ಮ ಮನೇಲಿ ಅದೇ ನಿಮ್ಮ ಮನೇಲಿ ಯಾವ ರೀತಿ ವಿಷಿಲ್ನ ಕೂಗಿಸ್ಕೊಳ್ತೀರಾ, ಎಷ್ಟು ನೀರು ಹಾಕ್ಕೊತೀರಾ ನೋಡಿಕೊಂಡು ಅಷ್ಟು ಹಾಕ್ಕೊಳ್ಳಿ. ನಾನು ಯಾವಾಗಲೂ ಟೂ ವಿಷಿಲ್ಸ್ ಹಾಕ್ಕೊಳ್ಳೋದು. ಈ ರೀತಿ ಕುಕ್ಕರಲ್ಲಿ ಇಟ್ಟು ಏನು ರೈಸ್ ಮಾಡೋದಾಗಿ ರೈಸ್ ಮಾಡೋದಾಗಿರ್ಬೋದು, ಬಾತ್ಗಳು ಮಾಡೋಗಿರೋ ಆಗಿರ್ಬೋದು, ಎರಡು ವಿಷಿಲ್ಸ್ನ ಹಾಕ್ಕೊಳ್ತಾ ಇದ್ದು ಹಾಕ್ಕೊಳ್ ಹಾಕ್ಕೊಳ್ ಹಾಕಿಸ್ತೀನಿ. ಸೊ ಹಾಗಾಗಿ ಎರಡು ವಿಷಿಲ್ಸ್ ಹಾಕಿದ್ರೆ ಬಾತ್ ರೆಡಿ ಆಗುತ್ತೆ. ಸಿಕ್ಕಾಪಟ್ಟೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಲೈಕ್ ಯಾವಾಗಲೂ ಮಾಡ್ತಾ ಇರ್ತೀನಿ ನಾನು, ಬಟ್ ಆದರೆ ಇತ್ತೀಚೆಗೆ ಸ್ವಲ್ಪ ರುಬ್ಬಿ ಮಾಡೋದು ಅದು ಇದು ವೆರೈಟಿ ಮಾಡೋದೇ ಆಗೋಯಿತು. ಈ ಥರ ಸಿಂಪಲಾಗಿ ಮಾಡಿ ಸ್ವಲ್ಪ ಜಾಸ್ತಿ ದಿನ ಆಗಿತ್ತು. ಹಾಗಾಗಿ ಇವತ್ತು ಇನ್ನೇನು ಒಬ್ಬಳಿಗೆ ನನಗೆ ಮಾಡ್ಕೊಳ್ಳೋಕ್ಕೂ ಬೋರು, ಹಾಗಾಗಿ ಸಿಂಪಲಾಗಿ ಏನಾಗುತ್ತೋ ಅದನ್ನು ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಈಗ ಎಲ್ಲನೂ ಹಿಟ್ಟೆ, ಈಗ ಬ ಕಸ ಅದು ಇದು ಎಲ್ಲ ಹೊಡ್ಕೊಳ್ಬೇಕು, ಮನೆ ಕೆಲಸ ಎಲ್ಲ ಮಾಡ್ಕೊಳ್ಬೇಕು. ಸೊ ಅದು ವಿಜಿಲ್ ಹಾಕಿ ಅದು ರೆಡಿ ಆಗೋಷ್ಟರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳನ್ನ ಮಾಡಿಕೊಂಡೆ. ಈಗ ನೋಡ್ತಾ ಇರ್ಬೋದು, ಕುಕ್ಕರ್ ಲಿಡ್ನ ಓಪನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ತುಂಬಾ ಟೇಸ್ಟಿಯ ಟೇಸ್ಟ್ ಬಂದಿತ್ತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಬ್ಯಾಚುಲರ್ ಬಾತ್ ಆದರೂ ಕೂಡ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನಾವು ಏನಂದರೆ ತುಂಬ ಒತ್ತು ಕೊಟ್ಟು ಏನು ಮಾಡ್ತೀವಿ ನೋಡಿ, ಅದಕ್ಕಿಂತ ತುಂಬ ಲೇಸಿಯಾಗಿ ಏನು ಮಾಡ್ತೀವಿ ಅದೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದೇ ಥರ ಇದು ಕೂಡ ಸಿಂಪಲಾಗಿ ಏನು ಇಲ್ಲದೆ ಇರೋದನ್ನೆಲ್ಲ ಬಿಟ್ಟು ಇರೋದನ್ನೆಲ್ಲ ಹಾಕಿ ಮಾಡಿರೋದು ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಾನು ಕೂಡ ಈಗ ಸ್ವಲ್ಪ ತಿಂಡಿನ ತಿಂದ್ಕೊಳ್ತಾ ಇದ್ದೀನಿ, ಬೇರೆಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ. ಅದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿಕೊಂಡು ಈಗ ಪಾತ್ರೆಗಳನ್ನೆಲ್ಲ ಎತ್ತಿಟ್ಕೊಳ್ತಾ ಇದ್ದೀನಿ. ಎಷ್ಟೇನೇ ಒರೆಸು ಏನೇ ಎತ್ತಿಡು ಡೈಲಿ ಅದೇ ಧೂಳು ಅದೇ ಇದು, ಯಪ್ಪ ಸಾಕಾಗಿ ಹೋಗ್ಬಿಟ್ಟಿದೆ ಎಲ್ಲ. ಅಟ್ಲೀಸ್ಟ್ ಅಂದರೆ ಸ್ವಲ್ಪ ಕಡಿಮೆ ಇತ್ತು ಅಡುಗೆ ಮನೇಲಿ ಇರುವಾಗ, ಏಕೆಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಬರೋದ್ರಿಂದ ಧೂಳೆಲ್ಲನೂ ಕಿಟಕಿ ಬಾಗಿಲು ಎಲ್ಲನೂ, ಹಾಗಾಗಿ ಸ್ವಲ್ಪ ಜಾಸ್ತಿ ಧೂಳು ಅಂತಲೇ ಹೇಳ್ಬೋದು. ರೀಸೆಂಟಾಗಿ ನಮ್ಮೂರವರೇ ನನಗೊಬ್ಬರು ಸಿಕ್ಕಿದ್ರು ಆಯಿತಾ. ಅಂದರೆ ನಮ್ಮೂರವ್ರು ನಮ್ಗೆ ಸಿ ನನಗೆ ಸಿಗೋದು ದೊಡ್ಡ ವಿಷಯ ಅಂತ ಅಲ್ಲ, ಬಟ್ ಆದರೆ ನನಗೆ ತುಂಬಾ ಗ್ಯಾಪ್ ಆಯಿತು. ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಸೀನಿಯರ್ ಅಂತಲೇ ಹೇಳ್ಬೋದು. ನಾವು ಚಿಕ್ಕವರಿರುವಾಗೆಲ್ಲ ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ವಿ ಅಂತಲೇ ಹೇಳ್ಬೋದು. ಆದರೆ ಸು ಸುಮಾರು ವರ್ಷಗಳ ಗ್ಯಾಪ್ ಅಂತಲೇ ಹೇಳ್ಬೋದು ನಮ್ಮೂರಿಗೂ ನನಗೂ ನಮ್ಮೂರವ್ರಿಗೂ. ಸೊ ಹಾಗಾಗಿ ನನಗೆ ಯಾರೂ ಟಚ್ಚಲ್ಲೂ ಇಲ್ಲ, ಯಾರು ಅಂದರೆ ಅಷ್ಟು ಪರಿಚಯ ಬಿಟ್ಟೋಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಬಟ್ ಆದರೆ ಅವ್ರು ಬಂದು ಮಾತಾಡ್ಸಿದ್ರು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನಕ್ಕೆ ಮಾತಾಡ್ಸಿದ್ರು ಅಂದರೆ ನನ್ನ ಯೂಟ್ಯೂಬ್ ವೀಡಿಯೋಸ್ನ ನೋಡ್ತಾರಂತೆ, ನಿಮ್ಮ ಯೂಟ್ಯೂಬ್ ಯೂಟ್ಯೂಬ್ ವೀಡಿಯೋಸ್ನೆಲ್ಲ ನೋಡ್ತೀನಿ ನಾನು, ಚೆನ್ನಾಗಿ ಬರ್ತಾಯಿದೆ ಯೂಟ್ಯೂಬ್ ವೀಡಿಯೋಸ್ ಎಲ್ಲ, ಮತ್ತು ಇತ್ತೀಚೆಗೆಲ್ಲ ಚೆನ್ನಾಗಿ ರೀಚ್ ಆಗ್ತಾಯಿದೆ ವೀಡಿಯೋಸ್ ಎಲ್ಲ. ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದ್ರು, ಸಖತ್ತು ಖುಷಿ ಆಯಿತು. ಏಂತಕ್ಕೆ ಖುಷಿ ಆಯಿತು ಅಂತಂದಾಗ, ಈಗ ನಾನು ನಾನು ಎಲ್ಲೇ ಇದ್ದರೂ ಕೂಡ ನಾನು ಕೆಲಸ ಮಾಡೋ ಜಾಗದಲ್ಲಾಗಿರ್ಬೋದು ಅಥವಾ ನಮ್ಮ ಊರಲ್ಲಾಗಿರ್ಬೋದು, ನಮ್ಮ ಅಕ್ಕಪಕ್ಕದಲ್ಲಾಗಿರ್ಬೋದು, ನಮ್ಮ ರಿಲೇಟಿವ್ಸ್ಗಾಗಿರ್ಬೋದು, ಯಾವತ್ತೂ ನಾನು ಯಾರಿಗೂ ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಥರ ಎಲ್ಲ ನಾನು ಯಾವತ್ತೂ ಹೇಳಿದ್ದೇ ಇಲ್ಲ. ನನಗೆ ಇಷ್ಟನೂ ಆಗಲ್ಲ. ಯಾಕೆಂದರೆ ನಾನು ಅದನ್ನು ನಂಬಲ್ಲ ಕೂಡ. ನಮ್ಮೂರು ನಮಗೆ ಸಪೋರ್ಟ್ ಮಾಡ್ತಾರೆ ಅಥವಾ ನಮ್ಮೂರಲ್ಲಿ ಯಾರೋ ಸಪೋರ್ಟ್ ಮಾಡ್ತಾರೆ, ನಮ್ಮ ಯಾರೋ ನೋಡ್ತಾರೆ ಅನ್ನೋದೆಲ್ಲ ನಾನು ಯಾವತ್ತೂ ನಂಬಿಲ್ಲ. ಬಟ್ ನನಗೆ ಅದಿಷ್ಟನೂ ಆಗಲ್ಲ, ನಾನು ಯಾವತ್ತೂ ಹೇಳ್ಕೊಂಡಿಲ್ಲ ಇಲ್ಲಿ ತನಕನೂ ಕೂಡ. ಬಟ್ ಅದಾಗದೇ ಗೊತ್ತಾದರೆ ಅವರಾಗವರೇ ಈ ಥರ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿಯಾಯಿತು ನನಗಂತೂ.
Thank you thank you so much ಅಂತಲೇ ಹೇಳ್ತೀನಿ. ಅದಲ್ದಂತೆ ಅದೇ ನಾನು ಹೇಳ್ದೆ ಹೇಳಿರೋ ಹಾಗೆ ಮುಂಚೆನೇ ನಾನು ಅದನ್ನು ಅಂದರೆ ಬಿಲೀವ್ ಮಾಡಲ್ಲ ಅಂತಲೇ ಹೇಳ್ತೀನಿ. ಅದರಲ್ದಂತೆ ನಾನು ಏನಂದರೆ ಯೂಟ್ಯೂಬ್ ಅಂತ ವೀಡಿಯೋಸ್ ಅಂತ ಅಂದಾಗ ನಾವಾಗ ನಾವು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋದು ಹೆಂಗಿರುತ್ತೆ ಅಂದರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಓಕೆ, ಬಟ್ ಅವ್ರಿಗೆ ಆ ವೀಡಿಯೋಸ್ ಇಷ್ಟ ಆಗಬೇಕು, ಅವರು ಆ ಜಾನರ್ನ ನೋಡೋ ಥರದವರಾಗಿರಬೇಕು. ಇವಾಗ ನಾನು ಯಾರ್ದಾದ್ರೂ ಒಂದು ವೀಡಿಯೋಸ್ನ ನೋಡ್ತೀನಿ ಅಂದರೆ ಓಕೆ, ಅವ್ರಲ್ಲಿ ಏನೋ ನಮ್ಗೆ ಇಷ್ಟ ಆಗಿರುತ್ತೆ, ನಾನು ಆ ಥರದ ವೀಡಿಯೋಸ್ನ ನೋಡ್ತೀನಿ. ಸೊ ಸುಮ್ಮನೆ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೇಸ್ಟಾಗಿ ಇಟ್ಕೊಳ್ಳೋದ್ಕಿಂತ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಬೇಕು ನನಗೆ. ನನ್ನ ವೀಡಿಯೋಸ್ನ ನೋಡಬೇಕು, ಅವ್ರು ಏನಾಗ್ತಾಯಿದೆ ಅವ್ರ ಲೈಫಲ್ಲಿ ಆಗಿರ್ಬೋದು, ಅವ್ರ ಮನೇಲಿ ಇವತ್ತು ಏನು ಮಾಡಿದ್ರು, ಅವ್ರು ಎಲ್ಲೋದ್ರು, ಈ ಥರ ಒಂದು ಕುತೂಹಲದಿಂದ ನನ್ನ ವೀಡಿಯೋಸ್ನ ನೋಡೋ ಅಂಥ ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ನನಗೆ ಬೇಕು. ಸೊ ಸುಮ್ಮನೆ ಏನೋ ನಾನು ಹೇಳ್ತೀನಿ ಅಂತ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳೋದು ಆ ಥರದ್ದು ನನಗೆ ಬೇಡ. ನನಗೆ ಅದಾಗದೇ ಯೂಟ್ಯೂಬ್ ಮುಖಾಂತರ ರೆಕಮೆಂಡ್ ಆಗಬೇಕು, ಅವ್ರು ನೋಡಬೇಕು, ಅವ್ರು ಇಷ್ಟಪಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಈ ಥರ ಒಂದು ನನ್ನ ವೀಡಿಯೋಸ್ನ ನೋಡಬೇಕು ರೆಗ್ಯುಲರಾಗಿ, ಆ ಥರ ಒಂದು ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇರೋದು. So thank you so much ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಎಷ್ಟು ಗ ಎಷ್ಟು ಸಾರಿ ನಾನು ಕ್ಲೀನ್ ಮಾಡ್ಕೊಳ್ತೀನಿ. ನಾನು ಒಬ್ಬಳೇ ಕೈ ಇಡೋದಾದರೂ ಕೂಡ ಇದರಲ್ಲಿ ಸಿಕ್ಕಾಪಟ್ಟೆ ಹರಡ್ಕೊಳ್ತೀನಿ. ಬಟ್ಟೆಗಳೆಲ್ಲ ಯಾವ ರೀತಿ ಒಳ್ಳೆ ಏಂದ್ರೊಳಗೆ ತುಂಬ್ದಂಗಾಗಿದೆ ನೋಡಿ, ಅಥವಾ ಆ ಥರ ಎಲ್ಲ ತುಂಬ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಒಂದೊಂದೇ ಒಂದೊಂದೇ ಅಂದ್ಕೊಂಡು ಎಲ್ಲ ಒಂದೊಂದೇ ಸ ಇದರಲ್ಲಿರೋದೆಲ್ಲ ತೆಗೆದು ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಯೂಸ್ದೆಲ್ಲ ಕ್ಲೀನ್ ಮಾಡಿದೆ. ಈಗ ಮೇಲ್ಗಡೆ ಇರೋದೆಲ್ಲ ನಾವು ಏನೇನು ಎಲ್ಲ ತೆಗೆದಿಡಬೇಕು ಅದೆಲ್ಲ ತೆಗೆದಿಟ್ಟು ನೀಟಾಗಿ ಜೋಡಿಸ್ತಾ ಇದ್ದೀನಿ. Thank you for watching this video. Love you all.